ಸರ್, ಗಂಡ ಹೆಂಡತಿ ಸಮಸ್ಯೆ ಆಗ್ಬೋದು ಅಥವಾ ಡ್ರಿಂಕಿಂಗು. ಅಂದರೆ ಇಲ್ಲಿ ಡ್ರಿಂಕಿಂಗಲ್ಲೂ ವಿಶೇಷವಾಗಿ ಏನಂದರೆ ಫಸ್ಟು ನೀರು ಹಾಕ್ಸ್ಕೊತಾರೆ, ಮೂರ್ಕಿತ ಹೋಮ ಮಾಡಿಸ್ತಾರೆ, ಮತ್ತು ಹಣಕಾಸಿನ ಸಮಸ್ಯೆ ಆಗಬಹುದು, ಮತ್ತು ಮದುವೆ ವಿಳಂಬಗಳಾಗಬಹುದು. ಇಲ್ಲಿ 9 ವಾರ ಬಂದ್ ಮಾಡೋಕ್ಕಾಗಲ್ಲ ಅಂದರೆ ಹೋಮಕ್ಕೆ ಬಂದು ಭಾಗಿಯಾಗಬಹುದು. ಕಂಕಣ ಬಲ ಅಂದರೆ ಒಂದು ಮದುವೆ ಆಗದಿರೋಂಥವಕ್ಕೆ, ಒಂದು ವಿಳಂಬ ಆಗ್ತಿರೋಂಥವಕ್ಕೆ ಬಂದು ಇಲ್ಲಿ ಮಣ್ಣಿನ ಮಡಿಕೆಯಲ್ಲಿ ವಿಶೇಷವಾಗಿ ನೀರು ಹಾಕ್ಕೊಂಡು 48 ಒಂದು ಪ್ರದಕ್ಷಿಣೆ ಮಾಡಿ ನಾಗಮ್ಮಂಗೆ ಒಂದು ಮೊಸರನ್ನದ ಎಡೆ ಕೊಟ್ಟರೆ 100% 9 ವಾರ ಮುಗಿದು 21 ದಿನದೊಳಗಡೆ ನಿಮ್ಗೊಂದು ಮದುವೆ ಅನ್ನೋದು ಸೆಟ್ ಆಗುತ್ತೆ ಸರ್.
ಗುರುಡೆ ನಮಸ್ಕಾರ.
ಸರ್ ನಮಸ್ತೆ.
ಗುರುಡೆ, ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಶ್ರೀಶಕ್ತಿ ಹೋಮ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಆ ಹೋಮದ ಉಪಯೋಗಗಳೇನಿದೆ ಮತ್ತು ಏನಕ್ಕೋಸ್ಕರ ಹೋಮ ಮಾಡಿಸ್ಬೇಕು?
ಸರ್, ಗಂಡ ಹೆಂಡತಿ ಸಮಸ್ಯೆ ಆಗ್ಬೋದು ಅಥವಾ ಡ್ರಿಂಕಿಂಗು. ಅಂದರೆ ಇಲ್ಲಿ ಡ್ರಿಂಕಿಂಗಲ್ಲೂ ವಿಶೇಷವಾಗಿ ಏನಂದರೆ ಫಸ್ಟು ನೀರು ಹಾಕ್ಸ್ಕೊತಾರೆ, ಮೂರ್ಕಿತ ಹೋಮ ಮಾಡಿಸ್ತಾರೆ, ಮತ್ತು ಹಣಕಾಸಿನ ಸಮಸ್ಯೆ ಆಗಬಹುದು, ಮತ್ತು ಮದುವೆ ವಿಳಂಬಗಳಾಗಬಹುದು. ಇಲ್ಲಿ 9 ವಾರ ಬಂದ್ ಮಾಡೋಕ್ಕಾಗಲ್ಲ ಅಂದರೆ ಹೋಮಕ್ಕೆ ಬಂದು ಭಾಗಿಯಾಗಬಹುದು. ವಿಶೇಷವಾಗಿರುತ್ತೆ ಸರ್. ಸಂಜೆ ಒಂದು 6 ಗಂಟೆ 7 ಗಂಟೆಗೆ ಹೋಮ ಸ್ಟಾರ್ಟ್ ಆಗುತ್ತೆ. ಒಂದು 9-10 ಗಂಟೆಗೆಲ್ಲ ಅಮ್ಮಂದು ಹೋಮ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ್ಮೇಲೆ ಅಮ್ಮನ ಅಭಿಷೇಕ ಅನ್ನೋದು ಮಾಡಿ ಆ ತೀರ್ಥ ಸ್ಥಾನ ಅನ್ನೋದು ಎಲ್ಲರ ಮೇಲೇನೂ ಪ್ರೋಕ್ಷಣೆ ಮಾಡ್ತೀವಿ ಸರ್.
ಹ್ಞೂ
ಸರ್, ವಾಗ್ದಾನವೂ ಇರುತ್ತೆ ಸರ್.
ಓಕೆ.
ಕೇಳಂಗಿದ್ರೆ ಒಂದು 6 ಗಂಟೆ ಅಥವಾ 5 ಗಂಟೆಗೆ ಬರಬೇಕಾಗುತ್ತೆ ಸರ್.
ಓಕೆ. ಬಸಪ್ಪ ಡಾಟೋದ್ರಿಂದ ಏನು ಉಪಯೋಗ ಇದೆ ಇವಾಗ?
ಸರ್, ಇವಾಗ ಅಕಸ್ಮಾತ್ ಏನಾದ್ರು ಅವರ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆ ಯಪ್ಪ ದಾಟಂಥ ಸಮಯದಲ್ಲಿ ಏನು ಕಾಲು ನೋವು ಅಥವಾ ಕೈಗಳೇನಾದ್ರು ನೋವಿದ್ರೆ, ಅಕಸ್ಮಾತ್ ಅವ್ರ ಆರೋಗ್ಯ ಸಮಸ್ಯೆ ಇತ್ತು ಅಂದರೆ ಆ ಯಪ್ಪ ಮೂಸು ನೋಡಿ ಮತ್ತೆ ಅದಕ್ಕೊಂದು ಪರಿಹಾರ ಅನ್ನೋದು ಕೊಡ್ತಾನೆ ಸರ್.
ಹ್ಞೂ ಹ್ಞೂ
ಅಕಸ್ಮಾತ್ ಏನು ಮನೇಲಿ ಏನಾದ್ರು ಸಮಸ್ಯೆ ಇತ್ತಂದರೆ ಬಲಗಾಲು ದಾಟ್ಕೊಂಡು ಹೋಗ್ತಾನೆ. ಬಲಗಾಲು ದಾಟಿದಾಗ ಮನೇಲಿ ಏನೋ ಸಮಸ್ಯೆ ಇದೆ ಅಂತೇಳ್ಬಿಟ್ಟು ಅರ್ಥ ಆಗುತ್ತೆ ಸರ್. ಎಡಗಾಲು ಏನೋ ದಾಟ್ತು ಅಂದರೆ ಸಮಸ್ಯೆನೆಲ್ಲ ನಾನು ತೊಗೊಂಡು ನಿಮಗೆಲ್ಲ ಇವತ್ತಿಂದ ಒಂದು ಜೀವನದಲ್ಲಿ ತುಂಬ ಅನುಕೂಲ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾನೆ. ಆ ಯಪ್ಪ ದಾಟಿತ್ತಾದ್ಮೇಲೆ ಬಂದಿಲ್ಲ 9 ವಾರ ಅನ್ನೋದು ಈ ಒಂದು ಮುಡುಪನ್ನು ತೆಗೆದು ಈ ಒಂದು ಮರಕ್ಕೆ 48 ರೌಂಡ್ ಪ್ರದಕ್ಷಿಣೆ ಮಾಡಿ ಒಂದು 9 ಕಿತ ಕಟ್ಟಿದ್ರೆ, 9 ವಾರ ಕಟ್ಟಿದ್ರೆ 100% ಅವರು ಒಂದು ಕಷ್ಟಗಳಾಗ್ಬೋದು, ಏನೇ ಆಗ್ಬೋದು ಸರ್. ಮನುಷ್ಯರಲ್ಲಿರೋಂಥ ನಾನಾ ಥರದೊಂದು ಸಮಸ್ಯೆಗಳು ತುಂಬಾ ವೇಗವಾಗಿ ಉತ್ತರ ಸಿಗುತ್ತೆ ಸರ್.
ಶ್ರೀಶಕ್ತಿ ಜ್ಞಾನದೇವಿಯ ವಿಶೇಷತೆಗಳೇನು ಆಮೇಲೆ ಪವಾಡಗಳೇನಿದೆ ಇವಾಗ?
ಸರ್, ಪವಾಡ ಅನ್ನೋದಕ್ಕಿಂತ ವಿಶೇಷವಾಗಿ ಅಂದರೆ ಡ್ರಿಂಕಿಂಗ್ ಸರ್ ಇಲ್ಲಿ.
ಹ್ಞೂ
ಯಾಕಂದರೆ ತುಂಬ ಇವಾಗ ಮನೆಯಲ್ಲಿ ತುಂಬಾ ಹಾಳು ಮಾಡ್ಕೊಂಡು ಸಂಸಾರಗಳೆಲ್ಲ ಎಷ್ಟೋ ಒಂದು ಸಂಸಾರಗಳು ಈಚೆ ಬಂದುಬಿಟ್ಟಿದೆ.
ಹ್ಞೂ ಹ್ಞೂ
ಅದರಿಂದ ಇಲ್ಲಿ ಬಂದು ಒಂದು 9 ವಾರ ನೀರು ಹಾಕ್ಸ್ಕೊಂಡು ಒಂದು ಬಸಪ್ಪನ ವೀರಭದ್ರ ಸ್ವಾಮಿ ಕೈಲಿ ಒಂದು ಎಡಗಡೆ ಒಂದು ದಾಟಿಸ್ಕೊಂಡು ಆ ಯಪ್ಪನ 100% ಆಯಿತು ಅಂದರೆ 200% ಅವರು ಡ್ರಿಂಕಿಂಗ್ ಅನ್ನೋದು ಬಿಟ್ಟು 100% ಇಲ್ಲಿಗೆ ಬಂದು ಸೇವೆ ಮಾಡ್ತಾಯಿದ್ದಾರೆ ಸರ್.
ಹ್ಞೂ
ಒಂದು ಇಲ್ಲಿ ಅಮ್ಮ ಒಂದು ಕಲ್ಮುಲಕವಾಗಬಹುದು ಉತ್ತರ ಅನ್ನೋದು ಕೊಡ್ತಾ ಇದ್ದಾಳೆ. ಆ ಒಂದು ಕಲ್ಮುಲಕವಾಗೂ ಅಷ್ಟೇ, ನೀವೇ ಇಲ್ಲಿ ಕೂತ್ಕೊಂಡು ಸ್ವತಃ ನೀವೇ ಕೂತ್ಕೊಂಡು ನೀವೇ ಉತ್ತರ ತಗೊಂಡು ಹೋಗ್ಬೋದು ಈ ಒಂದು ಕ್ಷೇತ್ರದಲ್ಲಿ. ಮತ್ತು ಕೆಂಡಗಣ್ ಕಾಳಿ ಅನ್ನೋದು ಈ ಒಂದು ಕ್ಷೇತ್ರದಲ್ಲಿ ಬಿಟ್ಟರೆ ಬೇರೆ ಒಂದು ಕ್ಷೇತ್ರದಲ್ಲಿ ಆ ಒಂದು ಅಮ್ಮ ಅನ್ನೋ ಒಂದು ಹೆಸರು ಅನ್ನೋದು ಇಲ್ಲ.
ಇಲ್ಲಿ
ಈ ಒಂದು ಕೆಂಡಗಣ್ ಕಾಳಿ ಏನಕ್ಕಂದರೆ ಒಂದು ತಡೆ ಸರ್. ಆ ತಡೆ ಮುಂದೆನೇ ಅಮ್ಮನ ಕೂರಿಸ್ತಿರ್ತೀವಿ. ಅಲ್ಲಿ ತಡೆ ಹೊಡೆದಿದ ತಕ್ಷಣ ಅಮ್ಮ ಅನ್ನೋದು ಅದನ್ನು ತೊಗೊಂಡು ಒಂದು ನೆಕ್ಸ್ಟು ಅವರೊಂದು ಸಮಸ್ಯೆ ಏನಿದೆಯೋ ಅದೆಲ್ಲ ಅಮ್ಮ ಎಳ್ಕೊಳುತ್ತೆ ಅನ್ನೋ ಒಂದು ನಂಬಿಕೆ ಸರ್.
ಗುರುಗಳೇ, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಳಾಗಿರ್ಬೋದು, ಮಣ್ಣಿನ ಮಡಿಕೆಯಲ್ಲಿ ನೀರು ತಗೊಂಡು 48 ಪ್ರದಕ್ಷಿಣೆಗಳಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ
ಏನಕ್ಕೆ ಆಗ್ತಾ ಇದ್ದಾರೆ, ಅದು ವಿಶೇಷತೆಗಳೇನಿದೆ,
ಸರ್, ಇವಾಗ ಆರೋಗ್ಯ ಸಮಸ್ಯೆ ಅಂತ ಹೇಳಿದೆ. ವೀರಭದ್ರನ ಇವಾಗ ಎಡಗಾಲ್ ದಾಟಿದಾಗ ಆರೋಗ್ಯ ಸಮಸ್ಯೆ ಅನ್ಬೋದು. ಆರೋಗ್ಯ ಸಮಸ್ಯೆಗೆ ಒಂದು 9 ವಾರ ನೀರು ಹಾಕ್ಕೊಂಡು ಮತ್ತೆ 48 ರೌಂಡ್ ಪ್ರದಕ್ಷಿಣೆ ಮಾಡಿ ಮರಕ್ಕೊಂದು ಮುಡುಪು ಕಟ್ಟೋದಿರುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಏನಂದರೆ ಕಂಕಣ ಬಲ, ಅಂದರೆ ಒಂದು ಮದುವೆ ಆಗದಿರೋಂಥವಕ್ಕೆ, ಒಂದು ವಿಳಂಬ ಆಗ್ತಿರೋಂಥವಕ್ಕೆ ಬಂದು ಇಲ್ಲಿ ಮಣ್ಣಿನ ಮಡಿಕೆಯಲ್ಲಿ ವಿಶೇಷವಾಗಿ ನೀರು ಹಾಕ್ಕೊಂಡು 48 ರೌಂಡ್ ಪ್ರದಕ್ಷಿಣೆ ಮಾಡಿ ನಾಗಮ್ಮಂಗೆ ಒಂದು ಮೊಸರನ್ನದ ಎಡೆ ಕೊಟ್ಟರೆ 100% 9 ವಾರ ಮುಗಿದು 21 ದಿನದೊಳಗಡೆ ನಿಮ್ಗೊಂದು ಮದುವೆ ಅನ್ನೋದು ಸೆಟ್ ಆಗುತ್ತೆ ಸರ್.
ವಿಶೇಷ ದಿನಗಳೇನಿದೆ ಗುರುಗಳೇ?
ಸರ್, ಶುಕ್ರವಾರ, ಮಂಗಳವಾರ, ಭಾನುವಾರ ಇರುತ್ತೆ.
ಹ್ಞೂ
ಮತ್ತು ಎನಿ ಟೈಮ್ ದೇವಸ್ಥಾನ ಓಪನಿಂಗ್ ಇರುತ್ತೆ ಸರ್.
ಹ್ಞೂ ಟೈಮಿಂಗ್ಸ್ ಏನಾದ್ರು ಇದೆಯಾ?
ಸರ್, ಟೈಮಿಂಗ್ಸ್ ಬಂದು 10ರಿಂದ ಸಂಜೆ 6 ಗಂಟೆ ಗಂಟೆ ಇದೆ ಸರ್.
ಓಕೆ, ಇದು ಸ್ಥಳ ಎಲ್ಲಿ ಬರುತ್ತೆ ಗುರುಗಳೇ? ಈ ಕ್ಷೇತ್ರ ಸ್ಥಳ ವಿಳಾಸ ತಿಳಿಸ್ಕೊಡಿ.
ಸರ್, ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, Doddabalapura ತಾಲೂಕು, ತೂಬಗೆರೆ ಹೋಬಳಿ, ಗಂಟಕನಹಳ್ಳಿ.
ಹ್ಞೂ
ಇದು ಬಂದು ನಂದಿ ಬೆಟ್ಟ ಘಾಟಿ ಸೆಂಟ್ರಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ ಅನ್ನೋದು ಬರುತ್ತೆ. ನೀವು ಆರಾಮಾಗಿ ಬಂದು ಒಂದು ಅಪ್ಪನ ದರ್ಶನ ಮತ್ತು ಅಮ್ಮನ ದರ್ಶನ ಮತ್ತು ಮಗನ ದರ್ಶನ ಒಂದೇ ದಿನದಲ್ಲಿ ಮಾಡ್ಬೋದು ಸರ್.
ಗುರುಗಳೇ, ಇವಾಗ ಇಲ್ಲಿ ಬರ್ಬೇಕಂದ್ರೆ ಫಸ್ಟೇ ಫೋನ್ ಏನೋ ಮಾಡ್ಕೊಂಡು ಬರಬೇಕಾ, ಇಲ್ಲ ಡೈರೆಕ್ಟಾಗಿ ಬರ್ಬೋದಾ?
ಸರ್, ಆ ಥರ ಏನಿಲ್ಲ ಸರ್. ಫೋನ್ ಮಾಡ್ಕೊಂಡು ಬರೋಂಥ ಅವಶ್ಯಕತೆ ಏನಿಲ್ಲ, ಯಾವಾಗ ಬೇಕೋ ಬರ್ಬೋದು. ಅಂದರೆ ವಿಳಾಸಕ್ಕೋಸ್ಕರ ಮಾತ್ರ ಫೋನ್ ಮಾಡಿ.
ಹ್ಞೂ
ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಲೊಕೇಶನ್ ಬೇಕಂದರೆ ಹಾಯ್ ಅಂತ ಮೆಸೇಜ್ ಮಾಡಿ, ಲೊಕೇಶನ್ ಬರುತ್ತೆ, ಕಳ್ಸ್ಕೊಂಡು ಕೊಡ್ತೀವಿ ಸರ್.
ಧನ್ಯವಾದಗಳು ಇಷ್ಟೊಂದು ಮಾಹಿತಿ ಕೊಟ್ಟಿದ್ದೀವಿ.
ಸರ್ ನಮಸ್ತೆ ಸರ್.